ಹಾಯ್ ಅಲ್ವೋ, ನಮಸ್ಕಾರ ಸ್ನೇಹಿತರೆ. ಪೂಜಾ ಮದ್ವೆಗೆ ಎಲ್ಲರೂ ಕೂಡ ಚೌಟ್ರಿಗೆ ಬಂದದಾಗದ. ಹಾಗಿದ್ರೆ ಇಲ್ಲಿ ಭಾಗ್ಯ ಗೆಲ್ತಾರ, ಸೋಲ್ತಾರ? ಕನಕ ಮತ್ತು ಮೀನಾಕ್ಷಿ ಕುತಂತ್ರ ನಿಜವಾಗ್ಲೂ ಕೂಡ ಗೆಲ್ಲತ್ತಾ ಸೋಲುತ್ತಾ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಮೀನಾಕ್ಷಿ ಅವರು ಯಾವುದೇ ಕಾರಣಕ್ಕೂ ಕೂಡ ನೀವೇನು ಮಾಡಬೇಡಿ, ಎಲ್ಲ ನಾವೇ ನೋಡ್ಕೋತೀವಿ ಅಂತ ಹೋಗ್ಬಿಡ್ತಾರೆ. ಕನಕಾಗೆ ಇದು ಬೇಜಾರಾಗುತ್ತೆ. ಅತ್ತೆನ ಕೇಳಿದಾಗ ನಾನು ಅವಳನ್ನು ಸೋಲ್ಸ್ಬೇಕು ಅಂತಾನೆ ಅನ್ಕೊಂಡೆ ಇಷ್ಟೆಲ್ಲ ಮಾಡ್ತಿರೋದು. ನಿಜ ಹೇಳಬೇಕು ಅಂದರೆ ಅವಳು ಯಾವಾಗಲೂ ನಮ್ಮ ವಿರುದ್ಧ ಗೆಲ್ತಾನೆ ಬಂದಿದ್ದಾಳೆ. ಆದರೆ ಅವಳು ವೀಕ್ನೆಸ್ ಏನು ಅಂತ ಗೊತ್ತಾಗಿದೆ. ಎಮೋಷ್ನಲಿ ಡ್ಯಾಮೇಜ್ ಮಾಡಿದ್ರೆ ಅವಳು ಡೌನ್ಫಾಲ್ ಆಗ್ತಾಳೆ ಖಂಡಿತವಾಗ್ಲೂ. ಈ ಒಂದು ಮದುವೆ ಅವಳಿಗೆ ಕನಸಾಗಿದೆ. ಆ ಒಂದು ಕನಸು ನನ್ಸಾಗದೆ ಇದ್ರೆ ಖಂಡಿತವಾಗ್ಲೂ ಅವಳು ಕುಸಿದು ಹೋಗ್ತಾಳೆ ಅಂತ ಹೇಳ್ತಾರೆ. ಜೊತೆಗೆ ಅವಳೇ ಮದುವೆಯನ್ನು ನಿಲ್ಲಿಸ್ತಾರೆ. ನಿನಗೇನಾದರೂ ನಿನ್ನ ಒಂದು ಮನೆಯ ಒಂದು ವಿಷಯದಲ್ಲಿ ಫಂಕ್ಷನಲ್ಲಿ ನಿನ್ನ ಒಪಿನಿಯನ್ ಕೇಳಿದೆ ನಿನ್ನನ್ನು ಇಗ್ನೋರ್ ಮಾಡಿದ್ರೆ ಏನು ಅನ್ಸುತ್ತೆ ಅಂದಾಗ ಏನು ಅನ್ಸುತ್ತೆ? ಕೋಪ ಬರುತ್ತೆ, ಬೈತೀನಿ, ಜಗಳ ಮಾಡ್ತೀನಿ, ನಿಲ್ಲಿಸ್ಬಿಡ್ತೀನಿ ಅಂದಾಗ ನೀನೇ ಒಂದು ಚಿಕ್ಕ ವಿಷಯಕ್ಕೆ ಈ ರೀತಿ ಮಾಡ್ತೀಯಾ ಅಂದರೆ ಅವಳ ಕನಸು ಅದು, ಅವಳ ಜವಾಬ್ದಾರಿ. ಅದಕ್ಕೆ ಅವಳನ್ನ ಎಂಟ್ರಿ ಕೊಡಿಸ್ಲಿಲ್ಲ ಅಂದರೆ ಹೇಗಾಗುತ್ತೆ? ಖಂಡಿತ ಅವಳು ಕೂಡ ಕೋಪ ಬಂದದ್ದೇ, ಎಮೋಷ್ನಲಿ ಬ್ಲಾಕ್ ಆಗಿದೆ. ಖಂಡಿತವಾಗ್ಲೂ ಕೂಡ ಆಕೆ ಮದುವೆಯನ್ನು ನಿಲ್ಲಿಸ್ತಾಳೆ ಅಂತ ಹೇಳಿ ಮೀನಾಕ್ಷಿ ಹೇಳಿದಾಗ ಕನಿಕಾ ಸೂಪರ್ ಪ್ಲ್ಯಾನ್ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇವತ್ತಿಂದಾನೇ ಮದುವೆ ಕೆಲಸ ಶುರು ಮಾಡ್ಕೊಳ್ಳಿ ಅಂತ ಈವೆಂಟ್ ಮ್ಯಾನೇಜ್ಮೆಂಟ್ ಅವ್ರಿಗೂ ಕೂಡ ಕಾಲ್ ಮಾಡಿ ಹೇಳ್ತಾರೆ ಮೀನಾಕ್ಷಿ ಅವರು. ಇತ್ತ ಕಡೆ ಭಾಗ್ಯ ಮದುವೆ ಚಪ್ರವನ್ನು ಹಾಕ್ಸೋಕೆ ಮುಂದಾದರೆ ಅಷ್ಟರಲ್ಲಿ ಇವೆಂಟ್ ಮ್ಯಾನೇಜರ್ ಬಂದಿದ್ದೆ ಅವರೇ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಇದರಿಂದ ಭಾಗ್ಯಕ್ಕೆ ತುಂಬಾನೇ ನೋವಾಗ್ತದೆ. ಜೊತೆಗೆ ಅವಳಿಗೆ ಹೇಗೆ ಬೇಕೋ ಅವ್ರು ಹಾಗೆ ಮಾಡ್ತಿಲ್ಲ, ಮನೆಗೆ ತೋರಣನೇ ಹಾಕ್ತಿಲ್ಲ. ಅದನ್ನು ಹಾಕೋಕೋದ್ರು ನೀವು ಇದಕ್ಕೆ ಬರಬೇಡಿ, ಎಂಟ್ರಿ ಕೊಡಬೇಡಿ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಭಾಗ್ಯ ಕುಸ್ತು ಹೋಗ್ತಾರೆ. ಫೈನಲಿ ಮದುವೆ ದಿನ ಬಂದೇ ಬಿಡ್ತು. ಮನೆಯವ್ರು ಎಲ್ಲರೂ ಕೂಡ ಮದುವೆ ಮಂಟಪದ ಎಡೆಗೆ ಪ್ರಯಾಣ ಬೆಳೆಸೇ ಬಿಟ್ರು. ಎಲ್ಲರೂ ಕೂಡ ಜಗಮಗಿಸ್ಕೊಂಡಿದ್ದೆ. ಫೈನಲಿ ಮದುವೆ ನಡೀತಿರೋ ಜಾಗಕ್ಕೆ ಹೋಗೇ ಬಿಡ್ತಾರೆ. ಅದನ್ನು ನೋಡಿದ್ದೆ ಎಲ್ರಿಗೂ ಶಾಕ್ ಆಗಿದೆ. ಅಷ್ಟು ಮಟ್ಟಿಗೆ ಗ್ರ್ಯಾಂಡ್ ಆಗಿರುತ್ತೆ. ಅದನ್ನು ನೋಡಿ ಖಂಡಿತವಾಗ್ಲೂ ನಮ್ಮ ಭಾಗ್ಯದಿಂದ ಅಂತೂ ಇಷ್ಟು ಮಟ್ಟಿಗೆ ಮಾಡೋಕೆ ಆಗ್ತಿರ್ಲಿಲ್ಲ ನಿಜವಾಗ್ಲೂ ಕೂಡ ಅಂತ ಸುನಂದವರು ಹೇಳ್ತಿದ್ದಾರೆ. ಇದು ಭಾಗ್ಯ ಮನಸ್ಸಿಗೆ ಸ್ವಲ್ಪ ಘಾಸಿ ಮಾಡುತ್ತೆ. ನಂತರ ಇಲ್ಲಿ ಎಲ್ಲನೂ ಕೂಡ ವ್ಯವಸ್ಥೆ ಮಾಡ್ಕೋತಿದ್ದಾರೆ. ಯಾವುದೇ ರೀತಿಲೂ ಕೂಡ ಶಾಸ್ತ್ರದ ವಿಷಯದಲ್ಲಿ ರಾಜಿ ಆಗೋದೇ ಬೇಡ ಅಂತ ಕುಸುಮರು ಹೇಳ್ತಿದ್ದಾರೆ. ನಂತರ ಗಂಡನ ಕಡೆಯವರು ಬರ್ತಿದ್ದಾಗೆ ಅವರ ಪಾದನ ತೊಳೆಯೋದಕ್ಕೆ ಅಂತ ತಟ್ಟೆ ಚೊಮ್ಮಲ್ಲಿ ನೀರನ್ನು ತಗೊಂಡು ಹೋಗ್ತಾ ಇದ್ರೆ, ದಯವಿಟ್ಟು ಇದನ್ನು ತಗೊಂಡು ಹೋಗಬೇಡಿ, ಅವರ ಸ್ಟೇಟಸ್ ಮ್ಯಾಚ್ ಆಗೋದಿಲ್ಲ ಅಂತ ಬೆಳ್ಳಿಯ ಒಂದು ತಟ್ಟೆ ಒಂದು ಮಗ್ಗನ್ನ ಕೊಡ್ತಿದ್ದಾರೆ, ಚೊಮ್ಮನ್ನ ಕೊಡ್ತಿದ್ದಾರೆ. ಇದರ ನಡುವೆ ಇತ್ತ ಕಡೆ ಭಾಗ್ಯಗೆ ತುಂಬ ಬೇಜಾರಾಗುತ್ತೆ. ಬಟ್ ಆದರೂ ಕೂಡ ಅದನ್ನೇ ತಗೊಂಡು ಬಂದಿದೆ. ಪಾದನ ತೊಳೆದು ಕಿಶನ್ ಮತ್ತು ಇಡೀ ಕುಟುಂಬವನ್ನು ಬರ ಮಾಡ್ಕೋತಿದ್ದಾರೆ. ನಂತರ ಮೀನಾಕ್ಷಿ ಹತ್ರ ಬಂದಿದ್ದೆ ಭಾಗ್ಯ ಅವರು, ದಯವಿಟ್ಟು ಯಾವುದೇ ರೀತಿಯಲ್ಲೂ ಕೂಡ ರಾಜಿ ಆಗೋದು ಬೇಡ ಆಚಾರ ವಿಚಾರಗಳಲ್ಲಿ, ಶಾಸ್ತ್ರ ಸಂಪ್ರದಾಯಗಳಲ್ಲಿ ಅಂದರೆ ದಯವಿಟ್ಟು ಭಾಗ್ಯ, ನಮಗೆ ಹೇಗೆ ಬೇಕು ಹಾಗೆ ಮದುವೆ ನಡೆಯುತ್ತೆ, ನೀನು ಸುಮ್ಮನೆ ಇದ್ರೆ ಒಳ್ಳೇದು ಅಂತ ಮೀನಾಕ್ಷಿ ಹೇಳ್ತಾರೆ. ಫೈನಲಿ ಭಾಗ್ಯಗೆ ಈ ಬಾರಿ ಸೋಲಾಗ್ತದೆ. ಆದರೆ ಖಂಡಿತ ಭಾಗ್ಯ ಮದುವೆ ನಿಲ್ಲಿಸ್ಬಿಡ್ತಾರೆ? ಖಂಡಿತ ಇಲ್ಲ. ಭಾಗ್ಯ ಅನ್ಕೊಂಡಾಗೆ ಮದುವೆ ಮಾಡ್ತಾರೆ. ಭಾಗ್ಯ ಖಂಡಿತವಾಗ್ಲೂ ಭಾಗ್ಯ ಗೆಲ್ತಾರೆ. ಇದರಿಂದ ಆದೀಶ್ವರ್ ಕೂಡ ಫಿದಾ ಆಗ್ಬೋದು. ಮೀನಾಕ್ಷಿ ಸೋಲ್ತಾರೆ ಖಂಡಿತ. ಏನಾಗುತ್ತೆ ಮುಂದಿನ ವಿಡಿಯೋ.